Hi, hello, welcome back to my YouTube channel. ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನಾನು ಇನ್ನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೈಮ್ ಬಂದುಬಿಟ್ಟು 6 ಓ ಕ್ಲಾಕ್ ಆಗಿದೆ. ನೋಡಿ, ಕ್ಲೈಮೇಟ್ ಎಲ್ಲ ನಮ್ಮ ಮನೆ ಹತ್ರ ಹೆಂಗೆ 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 ಕಾಣಿಸ್ತಾ ಇದೆ ಅಂತ. ಸೊ ಮತ್ತೆ ಮಳೆ ಜಿನಿ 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 ಅಂತೇಳಿ ಸ್ಟಾರ್ಟ್ ಆಗಿದೆ. ಜಿನಿ ಜಿನಿ ಅಂತಲ್ಲ, ಜೋರಾಗಿ ಮಳೆ ಸ್ಟಾರ್ಟ್ ಆಗಿದೆ, ಕಾಣಿಸ್ತಾ ಇದೆ. ನಾವು 6 ಓ ಕ್ಲಾಕ್ಗೆ ಹೆಂಗೆ ಕಾಣಿಸ್ತಾ ಇದೆ ಮಳೆ ನೋಡ್ರಿ, ಹೆಂಗೆ ಬರ್ತಾ ಇದೆ. ಸೊ ಏನು ಅಷ್ಟೇ ಶೈನ್, ಇವತ್ತು ಯಾಕೋ ನಿಮ್ಮದು ಟ್ಯೂಷನ್ ಸ್ಕಿಪ್ ಆಗುತ್ತೆ ಅಂತ ಕಾಣಿಸುತ್ತೆ. ಹೋಗ್ಬೇಕು, ಅದೆಲ್ಲ ಇಲ್ಲ, ಮಳೆ ನಿಂತ ಮೇಲಾದರೂ ಕಳಿಸ್ತೀನಿ. ಓಕೆನಾ? ಅದು ಅಂಬ್ರೆಲ್ಲ ಎಲ್ಲ ಯಾಕಿರೋದು ಹೇಳು? ಸೊ ಇಸ್ಕಲ್ಲ ಅರ್ಥ ಇಟ್ಕೊಂಡು ಟ್ಯೂಷನ್ಗೆ ಹೋಗ್ತಾ. ಮಳೆ. ಸೊ ಈ ಒಂದು ತಂಪು ತಂಪು ಕ್ಲೈಮೇಟ್ಗೆ, ಥಂಡಿ ಥಂಡಿ ಮಳೆಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ಬೇಕು ಅನಿಸ್ತಾ ಇದೆ ನೋಡಿ. ಅಷ್ಟೇ, ಎಲ್ಲಿಗೆ ಹೋಗಿದೆ? ಹಲೋ ಮೇಡಮ್, ಅಷ್ಟೇ ಎಲ್ಲೋಗಿದೆ?
ಹೊರಗ ಹೋಗುದು. ಅಲ್ಲಿ ಕಸ್ಟರ್ಡ್ ಆಪಲ್ ಟ್ರೀ ಆಗಿತ್ತು. ಅದಾಗ ಒಂದು ಹಣ್ಣು ಬಂದಿತ್ತು. ಎಲ್ಲ ಕಡೆ ನೋಡಕ್ ಹೋಗಿದ್ದೆ, ಬಟ್ ಇಲ್ಲ ಅದಾಗ.
ಇಲ್ಲ, ಒಂದು ಬೀಜ ಹಾಕಿದ್ರೆ ಮೊದಲೇ ಟ್ರೀ ಬಂದಿದ್ದ. ಸೊ ಅಷ್ಟೇ, ಸ್ವಲ್ಪ ಚಾಯ್ ಮಾಡ್ಕೊಡೆ, ಮಾಡ್ಕೊಟ್ಟೆ. ಸೊ ನಮ್ಮ ಆಸ್ತಿ ಅಂತೂ ಚಾಯ್ ಸೂಪರಾಗಿ ಮಾಡ್ತಲ್ಲ. ನೋಡೋಣ, ಮಳೆ ಬರ್ತಾ ಇದೆ, ಏನಾದರೂ ತಿನ್ಬೇಕು ಅನ್ನಿಸ್ತಾ ಇದೆ. ಒಳಗಡೆ ಹೋಗಿ ಬಿಸಿ ಬಿಸಿಯಾಗಿ ಏನಾದರೂ ಮಾಡಿ ತಿನ್ನೋಣ ಅಂತ. ಓಕೆನಾ? ಬನ್ನಿ. ಸೊ ಮಳೆ ಬರಕತ್ತದಲ್ಲ, ಸೊ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತೇಳಿ ಬಜ್ಜಿ ಮಾಡ್ತಾ ಇದ್ದೀನಿ. ಬರ್ರಿ, ನನ್ನ ಸ್ಟೈಲಲ್ಲಿ ನಾನು ಬಜ್ಜಿ ಹೆಂಗೆ ಮಾಡ್ತೀನಿ ಅಂತ ನಿಮ್ಮೆಲ್ಲರಿಗೂ ನಾನು ವೀಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಸ್ವಲ್ಪ ಫಸ್ಟ್ ಕಡಲೆ ಹಿಟ್ಟನ್ನ ತಗೋಬೇಕು. ತೋರಿಸ್ಕೊಂತಾ ಇದ್ದೀನಿ.
ಎಷ್ಟು ಗ್ಲಾಸ್ ತಗೋಬೇಕು ಮಮ್ಮಿ?
ಗ್ಲಾಸ್ ಇರಲ್ಲ, ಇದು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಆಗುತ್ತೆ.
ನೋಡ್ಬೋದು.
ಸೊ ಇದಕ್ಕೆ, ಈ ಹಿಟ್ಟಿಗೆ ಸ್ವಲ್ಪ ಅರಿಶಿಣ, ಖಾರ, ಸ್ವಲ್ಪ ಖಾರ, ಸ್ವಲ್ಪ ಸೋಡಾ. ಅಷ್ಟೇ. ಈ ಥರ ಮಾಡಾಕ್ತಾರೆ, ಯಾಕೆ ಮಾಡಾಕ್ತಾರೋ ಗೊತ್ತಿಲ್ಲ ನನಗೆ. ಸ್ವಲ್ಪ ಅಜ್ವಾನ್, ಸ್ವಲ್ಪ ಸಾಲ್ಟ್, ಸ್ವಲ್ಪ ಸಾಲ್ಟ್. ಆಮೇಲೆ ಇದರಲ್ಲಿ ಬೇರೆ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಅದೇನು, ಸ್ವಲ್ಪ ಪಾಲಕ್ನ ಕಟ್ ಮಾಡ್ತಾ ಇದ್ದೀನಿ.
ಮಳೆಯಲ್ಲಿ ಹೊಲಸುತ್ತವಲ್ಲ.
ಸ್ವಲ್ಪ ಕೊತ್ತಂಬರಿ, ಇದು ಸಾರಿ, ಆನಿಯನ್ ಹಾಕಿಟ್ಟು ಹಿಂಗೆ ಕಲ್ಸ್ಕೊಳ್ಳೋಣ ಫಸ್ಟು. ಸ್ವಲ್ಪ ನೀರು ಹಾಕ್ಕೊಂತೀನಿ, ನೀರು. ತೋರಿಸಿ. ನೋಡಿ, ಇದರಲ್ಲಿ ಪಾಲಕ್ ಇದೆ, ಉಳ್ಳಾಗಡ್ಡಿ ಇದೆ, ಖಾರ, ಉಪ್ಪು, ಅರಿಶಿಣ, ಅಜ್ವಾನ್ ಇಷ್ಟೆಲ್ಲ ಹಾಕಿ ಸ್ವಲ್ಪ ಲೈಟಾಗಿ ಕಲಿಸ್ಕೊತಾ ಇದ್ದೀನಿ.
ಮಾ, ಇದು ಏನ್ ಮಾಡತ್ತೀರಿ?
ಬಜ್ಜಿ, ಮಳೆ ಬರಕತ್ತದಲ್ಲ.
ವಾವ್.
ಮಳೆ ಬರಕತ್ತದಲ್ಲ.
ಬಿಸಿ ಬಿಸಿ ಬಜ್ಜಿ, ಬಜ್ಜಿ, ಬಿಸಿ ಬಜ್ಜಿ.
ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ವಲ್ಪ ಮುಚ್ಚಿಟ್ಟು ಚಾಯ್ ಮಾಡ್ಕೊಳ್ಳೋಣ. ಅಷ್ಟೊತ್ತಲ್ಲಿ ಅದು ಸ್ವಲ್ಪ ನೆನೆಯುತ್ತೆ. ಸಾಕು, ಒಂದು 5 ನಿಮಿಷ ನೆನೆದ್ರೆ ಸಾಕು. ಅಷ್ಟರಲ್ಲಿ ನಾವು ಬಿಸಿ ಬಿಸಿಯಾಗಿರೋ ಟೀ ರೆಡಿ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಚಾಯ್ ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತರಲ್ಲೇ ಬಿಸಿ ಬಿಸಿಯಾಗಿರೋ ಬಜ್ಜಿ ಸಹ ರೆಡಿ ಆಗುತ್ತೆ. ಹೊರಗಡೆ ತಂಪಾದ ಮಳೆ, ತಂಪಾದ ವೆದರ್, ಅದ್ರ ಜೊತೆ ಬಿಸಿ ಬಿಸಿ ಚಾಯ್ ಮತ್ತು ಬಿಸಿ ಬಿಸಿ ಬಜ್ಜಿ ತಿಂತಾ ಇದ್ರೆ ಹ್ಞೂ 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 ಹ್ಞೂ.
ಕುದಿತಾ ಇದೆ ಚಾಯ್.
ಅಲ್ಟಿಮೇಟ್. ಇದು ನೋಡಿ, ಇದರಲ್ಲಿ ಅದೇನಪ್ಪ, ಉಳ್ಳಾಗಡ್ಡೆ ಸೊಪ್ಪು, ಅದು ಆನಿಯನ್ ಸ್ಪ್ರಿಂಗ್ ಸಹ ಕಟ್ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಚಾಯ್ ರೆಡಿ ಆಯಿತು, ಬಜ್ಜಿ ರೆಡಿ ಮಾಡೋಣ. ಸೊ ರೆಡಿ ಇದ್ದೀರಾ? ಬಂದರೆ ಏನಿಲ್ಲ, ಸಿಂಪಲ್ ಆಗಿ ಮಾಡಿಕೊಂಡು ತಿನ್ಬೋದು. ಎಣ್ಣೆ ಬಿಸಿ ಆಗಿದೆ. ಇವಾಗ ಕರಿಯೋಕ್ಕೆ ಸ್ಪೂನ್ನ ಇಟ್ಕೊಂಡು ನಾನು ರೆಡಿ ಆಗಿದ್ದೀನಿ, ಬರ್ರಿ. ಸೊ ಎಣ್ಣೆ ಕಾಯ್ದೈತಿ.
ನೋಡಬಹುದು ಬಜ್ಜಿ.
ಕುದೀತದೆ ನೋಡಿ, ಹೆಂಗಾಗಿದೆ. ಹೆಂಗೆ ಹೊಗೆ ಬರ್ತೈತಿ.
ಕ್ರಿಸ್ಪಿ.
ಅಜ್ಜಿ.
ಇನ್ನೂ ಮಳೆ ಬರ್ತಾ ಇದೆ ನೋಡಿ. ಸೊ ಅಷ್ಟರಲ್ಲಿ ನಮ್ಮ ಟೀ ಮತ್ತು ಒಂದು ಬಜ್ಜಿ ಅಲ್ಲ, ಒಂಥರ ಪಕೋಡ ಥರನೇ, ಪಾಲಕ್ ಪಕೋಡ ಅಂತ ಹೇಳ್ಬಿಟ್ಟು ಅದು ರೆಡಿ ಆಯಿತು. ಸೊ ಈ ಒಂದು ಮಳೆಗೆ ಕುಂತ್ಕೊಂಡು ಟೇಸ್ಟ್ ಮಾಡೋದು.